Okay, what does it mean when God says, I will write my law in your mind and in your heart?
ಆತನು ತನ್ನ ಆಜ್ಞೆಗಳನ್ನ ಮನಸ್ಸಿನಲ್ಲಿ ಹೃದಯದಲ್ಲಿ ಬರಿತೀನಿ ಅಂದ್ರೆ ಅರ್ಥವೇನು?
I'll show you. Philippians chapter 2.
ನಾನು ತೋರಿಸ್ತೀನಿ. ಫಿಲಿಪ್ಪಿ 2ನೇ ಅಧ್ಯಾಯದಲ್ಲಿ ನೋಡೋಣ.
For a Christian, there are two places where God works.
ಒಬ್ಬ ಕ್ರೈಸ್ತನಿಗೆ ದೇವರು ಎರಡು ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾರೆ.
He works inside us and He works outside us.
ಆತನು ನಮ್ಮ ಹೊರಗಿನ ಭಾಗದಲ್ಲಿ ಮತ್ತು ಒಳಗಿನ ಭಾಗದಲ್ಲಿ.
Outside us, we all know the well-known verse, Romans 8:28, God makes everything work together for our good.
ಹೊರಗಡೆ ನೋಡಿದ್ರೆ ರೋಮ 8:28ರಲ್ಲಿ ಎಲ್ಲಾ ವಿಷಯಗಳನ್ನು ಸಕಲವನ್ನು ನಿಮ್ಮ ಒಳ್ಳೆಯದಾಗಿ ನಡೆಸ್ತಾರೆ ಅಂತ ಹೇಳುತ್ತೆ.
That's one of the best verses that tell us what God does outside for us.
ಇದು ಒಂದು ಬಹಳ ಉತ್ತಮವಾದ ವಚನ. ಅದು ತೋರಿಸುತ್ತೆ ಏನಂದ್ರೆ ದೇವರು ನಮ್ಮ ಹೊರಗಿನ ಜೀವಿತದಲ್ಲಿ ಹೇಗೆ ನಮ್ಮ ಪರವಾಗಿ ಕೆಲಸ ಮಾಡ್ತಾರೆ ಅಂತ.
Romans 8:28.
ರೋಮ 8:28.
He makes everything outside us work for our good to make us like Jesus Christ.
ದೇವರು ತನ್ನ ಎಲ್ಲ ನಮ್ಮ ಹೊರಗಿನ ಎಲ್ಲದನ್ನು ನಮ್ಮ ಒಳ್ಳೆಯದಕ್ಕಾಗಿ ನಾವು ಯೇಸು ಸ್ವಾಮಿಯಾಗಿ ಆಗ್ಬೇಕು ಅಂತ ನಡೆಸ್ಕೊಡ್ತಾರೆ.
The good things people do, the bad things people do, everything will work for my good.
ಜನ ಒಳ್ಳೇದು ಮಾಡ್ಬೋದು, ಕೆಟ್ಟದ್ದು ಮಾಡ್ಬೋದು, ಎಲ್ಲವೂ ನಮ್ಮ ಒಳ್ಳೇದಕ್ಕಾಗಿ ಆಗುತ್ತೆ.
Now, the other place where God works is inside us.
ಇವಾಗ ಇನ್ನೊಂದು ಕ್ಷೇತ್ರದಲ್ಲಿ ದೇವರು ಕೆಲಸ ಮಾಡುವಂಥದ್ದು ನಮ್ಮ ಒಳಗಿನ ಭಾಗ.
That never happened in the Old Testament.
ಅದು ಹೊಸ ಹಳೆ ಒಡಂಬಡಿಕೆಯಲ್ಲಿ ಯಾವತ್ತೂ ನಡೆದಿಲ್ಲ.
Because God could not dwell inside, because man's heart was not cleansed in the blood of Christ.
ಯಾಕೆಂದ್ರೆ ದೇವರು ಮನುಷ್ಯನ ಹೃದಯದಲ್ಲಿ ಜೀವಿಸ್ಲಿಕ್ಕೆ ಸಾಧ್ಯವಾಗಿಲ್ಲ ಅಂದ್ರೆ, ಯಾಕಂದ್ರೆ ಹೃದಯ ಶುದ್ಧವಾಗಿರ್ಲಿಲ್ಲ.
You must experience a God who works outside you and inside you.
ನೀವು ಆ ಒಂದು ದೇವರು ಹೊರಗಿನ ಭಾಗದಲ್ಲಿ ಮತ್ತು ಒಳಗಿನ ಭಾಗದಲ್ಲಿ ಎರಡು ಕಡೆ ಕೆಲಸ ಮಾಡುವಂಥದ್ದನ್ನು ಅನುಭವಿಸ್ಬೇಕು.
So, which is the verse that tells us how God works inside us?
ಯಾವ ವಚನ ಹೇಳುತ್ತೆ ನಿಮ್ಮ ದೇವರು ನಿಮ್ಮ ಒಳಗಿನ ಭಾಗದಲ್ಲಿ ಕೆಲಸ ಮಾಡ್ತಾರೆ ಅಂತ?
Philippians 2:13.
Philippi 2:13 ಹೀಗೆ ಹೇಳುತ್ತೆ.
Many people know Romans 8:28, but they don't know Philippians 2:13.
ಬಹಳಷ್ಟು ಜನರಿಗೆ ರೋಮ 8:28 ಗೊತ್ತಿದೆ, ಆದ್ರೆ ಹೆಚ್ಚಿನ ಅಂಶ ಜನರಿಗೆ ಫಿಲಿಪ್ಪಿ 2:13 ಗೊತ್ತಿಲ್ಲ.
They only know how God works outside them.
ಅವ್ರಿಗೆ ಗೊತ್ತಿದೆ ದೇವರು ಹೊರಭಾಗದಲ್ಲಿ ಹೇಗೆ ಕೆಲಸ ಮಾಡ್ತಾರೆ ಅಂತ.
Something goes wrong and they say, well, praise the Lord, God will make that work for my good.
ಯಾವುದೋ ಒಂದು ಕೆಟ್ಟದಾಗಿ ನಡೆದು ಬಿಡ್ತು, ಪರವಾಗಿಲ್ಲ, ದೇವರಿಗೆ ಸ್ತೋತ್ರ, ಅದು ಒಳ್ಳೇದಾಗಿ ಮಾಡ್ತಾರೆ ದೇವರು.
I didn't get my promotion, praise the Lord, there must be something good in that.
ನನಗೆ ಕೆಲಸದಲ್ಲಿ ಬಡ್ತಿ ಸಿಕ್ಕಿಲ್ಲ, ಪರವಾಗಿಲ್ಲ, ಅದು ಯಾವುದೋ ಒಳ್ಳೇದಕ್ಕೆ ಆಗತ್ತೆ.
I could not marry that girl, praise the Lord, there must be something God is.
ಆ ಒಂದು ಹೆಣ್ಣಿನ ಮದುವೆ ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ, ಪರವಾಗಿಲ್ಲ, ದೇವರು ಏನೋ ಒಳ್ಳೇದು ಮಾಡ್ತಾರೆ, ಅವರಿಗೆ ಗೊತ್ತಿದೆ ಅದು.
They know that, but they don't know how God works inside.
ಆದರೆ ಅವರಿಗೆ ದೇವರು ಹೇಗೆ ಒಳಗಡೆ ಕೆಲಸ ಮಾಡ್ತಾರೆ ಅಂತ ಗೊತ್ತಿಲ್ಲ.
So, God, Philippians 2:13,
2:13 ಹೀಗೆ ಹೇಳುತ್ತೆ.
God works inside to do two things.
ಇಲ್ಲಿ ದೇವರು ಎರಡು ವಿಷಯಗಳನ್ನು ಮಾಡಲಿಕ್ಕೆ ನೋಡ್ತಾರೆ.
To make us will His pleasure, and secondly, do His pleasure.
ಆತನ ಆ ಉದ್ದೇಶಗಳನ್ನು ಮಾಡಲಿಕ್ಕೆ ಆ ಪ್ರಯತ್ನವನ್ನು ದೇವರೇ ಉಂಟು ಮಾಡ್ತಾರೆ ಅಂತ. ಆ ಚಿತ್ತವನ್ನು ಪ್ರಯತ್ನವನ್ನು ಎರಡನ್ನೂ ಉಂಟು ಮಾಡ್ತಾರೆ.
So God gives us the desire to do His will
ಸುಚಿತ್ತವನ್ನು ಕೊಡ್ತಾರೆ,
and the ability to do His will.
ಅದಕ್ಕೆ ಬೇಕಾಗಿರುವಂಥ ಒಂದು ಪ್ರಯತ್ನ ಮತ್ತು ಸಾಮರ್ಥ್ಯವನ್ನು ಕೂಡ ಕೊಡ್ತಾರೆ.
That is the meaning of this verse.
ಈ ವಚನದ ಅರ್ಥ ಅದೇ ಆಗಿದೆ.
So how does the Holy Spirit work inside me?
ನನ್ನ ಒಳಗಿನ ಜೀವಿತದಲ್ಲಿ ಪವಿತ್ರಾತ್ಮನ ಹೇಗೆ ಕೆಲಸ ಮಾಡ್ತಾನೆ?
What does it mean to write His law in my mind?
ನನ್ನ ಮನಸ್ಸಿನಲ್ಲಿ ಆ ಒಂದು ಆಜ್ಞೆಯನ್ನು ಬರೆಯೋದು ಅಂದ್ರೆ ಏನು?
He gives me a desire to do His will.
ಆತನ ಇಚ್ಛೆಯನ್ನ ಮಾಡಲಿಕ್ಕೆ ನಮಗೆ ಆ ಒಂದು ಆಶೆಯನ್ನು ಕೊಡ್ತಾನೆ.
Not only to know His will,
ಆತನ ಚಿತ್ತವನ್ನು ತಿಳ್ಕೊಳ್ಳೋದು ಮಾತ್ರ ಅಲ್ಲ,
even an unbeliever can read the Bible and know His will.
ಒಬ್ಬ ಅವಿಶ್ವಾಸಿ ಕೂಡ ದೇವರ ವಾಕ್ಯವನ್ನು ಓದಿ ಆತನ ಚಿತ್ತವನ್ನು ತಿಳ್ಕೊಳ್ಬಹುದು.
Many of you can read the Bible and know God's will.
ಬಹಳಷ್ಟು ಜನ ದೇವರ ವಾಕ್ಯವನ್ನು ಓದಿ ತಿಳ್ಕೊಳ್ಬಹುದು.
But the desire to do God's will is God working and writing His law in your mind.
ಆ ಒಂದು ಚಿತ್ತವನ್ನು ಪೂರ್ಣಗೊಳಿಸ್ಲಿಕ್ಕೆ ಆ ಒಂದು ಆಶೆಯನ್ನ ದೇವರು ಬರಿಬೇಕಾಗಿದೆ ನಮ್ಮ ಮನಸ್ಸಿನಲ್ಲಿ.
But that is not enough.
ಅದು ಮಾತ್ರ ಸಾಧ್ಯವಿಲ್ಲ.
I can have a great desire to do God's will and I can't do it.
ನನಗೆ ದೇವರ ಇಚ್ಛೆಯನ್ನ ಮಾಡಲಿಕ್ಕೆ ಬಹಳ ಆಶೆ ಇರ್ಬೋದು, ಆದರೂ ನನಗೆ ಮಾಡಲು ಸಾಮರ್ಥ್ಯವಿಲ್ಲದೆ ಇರ್ಬೋದು.
So I need a second thing.
ಆದರೆ ಎರಡನೇ ವಿಷಯ ಬೇಕಿದೆ ನನಗೆ,
I need the power and the ability to do it.
ಆ ಒಂದು ಬಲ ಸಾಮರ್ಥ್ಯ ನನಗೆ ಬೇಕಿದೆ.
That is the meaning of God writing His law in my heart.
ಅದರ ಅರ್ಥನೇ ದೇವರು ತನ್ನ ಹೃದಯದಲ್ಲಿ ಆಜ್ಞೆಗಳನ್ನು ಬರೆಯುವಂಥದ್ದಾಗಿದೆ.
So where does God write His law?
ಎಲ್ಲಿ ದೇವರು ತನ್ನ ಆಜ್ಞೆಗಳನ್ನು ಬರೀತಾರೆ?
In our mind and in our heart.
ನಮ್ಮ ಮನಸ್ಸಿನಲ್ಲಿ, ನಮ್ಮ ಹೃದಯದಲ್ಲಿ.
That means He gives me the desire to do His will
ಅದರ ಅರ್ಥ ಏನಂದ್ರೆ, ಆತನ ಇಚ್ಛೆಯನ್ನ ಮಾಡಲಿಕ್ಕೆ ಆ ಆಶೆಯನ್ನ ಕೊಡ್ತಾನೆ,
and the ability and power to do His will.
ಆ ಒಂದು ಬಲ ಮತ್ತು ಸಾಮರ್ಥ್ಯವನ್ನ ಕೊಡ್ತಾನೆ ಮಾಡಲಿಕ್ಕೆ.
So if He gives me a desire and an ability, then I can do it.
ಆ ಒಂದು ಆಶೆ ಮತ್ತು ಆ ಸಾಮರ್ಥ್ಯವನ್ನು ಕೊಟ್ಟಾಗ ನನಗೆ ಮಾಡಲಿಕ್ಕೆ ಸಾಧ್ಯವಾಗುತ್ತೆ.
That is how we live the new covenant life.
ಹಾಗೆ ನಾವು ಈ ಹೊಸ ಒಡಂಬಡಿಕೆಯ ಜೀವಿತವನ್ನು ಜೀವಿಸ್ತೀವಿ.
That is the main function of the Holy Spirit,
ಪವಿತ್ರಾತ್ಮನ ಮುಖ್ಯ ಕಾರ್ಯ ಇದೇ ಆಗಿದೆ.
to write His law in my mind and heart,
ನಮ್ಮ ಮನಸ್ಸಿನಲ್ಲಿ, ಹೃದಯದಲ್ಲಿ ಆತನ ಆಜ್ಞೆಗಳನ್ನು ಬರೆಯುವಂತಹದ್ದು,
to give me the desire and ability to do His will.
ಆ ಒಂದು ಆಶೆ ಮತ್ತು ಸಾಮರ್ಥ್ಯವನ್ನು ಕೊಡುವಂಥದ್ದು ಆತನ ಇಚ್ಛೆ ಮಾಡಲಿಕ್ಕೆ.